ಫಾರಿನ್ ಮಿನಿಸ್ಟರ್ಸ್ ಬಂದಿದ್ರು. ಅವರು ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಬಂದು ನಮ್ಮ ಜೊತೆ ಹೆಚ್ಚಿಗೆ ಬಿಸ್ನೆಸ್ ವಹಿವಾಟ ಮಾಡಬೇಕು, ಟೆಕ್ನಾಲಜಿನ ಹಂಚ್ಕೊಳ್ಬೇಕು, ಹೊಸ ಇಂಡಸ್ಟ್ರಿಯಲ್ ಪಾರ್ಕ್ನ ಓಪನ್ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಸೊ ಹೋದ ವರ್ಷ ಅವರ ಕಾನ್ಸುಲೇಟ್ ಬಂದಿದ್ರು. ಸೊ ಅದಕ್ಕೆ ಅವರ ಮಂತ್ರಿನೇ ಬಂದಿದ್ದಾರೆ. ನಾಳೆ ಅವ್ರಿಗೆ ಒಂದು ಅವ್ರ ಆಫೀಸು ಓಪನ್ ಮಾಡ್ತಾ ಇದ್ದಾರೆ ಇಲ್ಲಿ ಬೆಂಗಳೂರಿನಲ್ಲಿ. ಸೊ ನಾನು ಅವ್ರಿಗೆ ಇನ್ನೊಂದು ಹೇಳಿದೆ, ನಾನು ಅವರೆಲ್ಲ ಸೇರ್ಕೊಂಡ್ರೆ ಒಪ್ಕೊಂಡ್ರೆ ಒಂದೇ ಒಂದು ಜಾಗದಲ್ಲಿ ಅವರೆಲ್ಲರೂ ಕೂಡ ಅವರ ಆಫೀಸ್ಗಳು ಒಂದೇ ಜಾಗದಲ್ಲಿ ಏನಾದ್ರು ಒಂದು ವ್ಯವಸ್ಥೆನ ಒಂದು ಟವರ್ ಕಟ್ಬಿಟ್ಟು ಒಂದು 40-50 ದೇಶದವ್ರಿಗೆ ಕೂಡ ಆಲೋಚನೆ ಮಾಡ್ತಾ ಇದ್ದೀನಿ. ಆ ಪ್ರಪೋಸಲ್ ಕೊಟ್ಟಿದ್ದೀನಿ. ಹಿಂದೆ ಕೆಲವರು ಮಾತಾಡಿದೆ, ಕೆಲವರು ಸೆಕ್ಯೂರಿಟಿ ಆಂಗಲ್ ಬೇರೆ ಏನಾದ್ರಿಂದ ಕೆಲವರು ಒಪ್ಪಿರಲಿಲ್ಲ. ಬಟ್ ಈಗ ಒಂದೊಂದು ಪ್ರಯತ್ನ ಮಾಡಬೇಕಾಗಿದೆ. ಯಾಕೆಂದ್ರೆ ಬಹಳ ಜನ ಹೊರಗಡೆ ದೇಶದವರೆಲ್ಲ ಬಂದು ಇಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಇಲ್ಲಿ ಬಂದು ಇನ್ವೆಸ್ಟ್ಮೆಂಟ್ಗೆ ಬಹಳ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಮೊದಲಿಂದನೂ ಇದೆ, ಬಟ್ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಮಾಡಬೇಕು. ಒನ್ ಟೈಮ್ ಸೊಲ್ಯೂಷನ್ ಅವ್ರಿಗೆಲ್ಲ ಕೊಡಬೇಕಾಗ್ತದೆ. So they are looking Bangalore as an important place for all this activities.
ಏನ್ ಬಿಸ್ನೆಸ್
tunnel ರಸ್ತೆ ಸರ್, ಟನಲ್ ರಸ್ತೆಗೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅವರು ಬೆಂಬಲ ಕೊಟ್ಟಿದ್ದಾರೆ.
ಏನೇನು ಪ್ರಪೋಸಲ್ ಸರ್?
ಆಮೇಲೆ ಬಿಡ್ ಕರೆಯುವಂಥದ್ದು ಏನೋ ಪ್ರಕ್ರಿಯೆ ಮುಕ್ತಾಯ ಅಂತ ಬಂದಿದೆ.
ಆಗಿದೆ, ನೋಡೋಣ. ಇವತ್ತು ನಾಳೆ ಗೊತ್ತಾಗ್ತದೆ ಎಷ್ಟು ಜನ ಹಾಕಿದ್ದಾರೆ ಅಂತ.
ಮೂರು ಜನ, ತ್ರೀ ಏಜೆನ್ಸೀಸ್ ಹಾಕಿದ್ದಾರೆ.
ನನಗೆ ಗೊತ್ತಿಲ್ಲ, ನೀವಂತ ನೀವು ಮಾತಾಡ್ಬೋದು, ನನಗೇನು ಗೊತ್ತು ಅಫಿಷಿಯಲ್ ಆಗಿ.
ಅಲ್ಲ, ಒಟ್ಟು ಫೋರ್.
ಇನ್ನ ಇವತ್ತು ಆಟೋರ್ಗೂ ಟೈಮ್ ಇರಬೇಕು ಅಂತ ಕಾಣ್ತದೆ.
ಇಲ್ಲ.
ಹೌದಾ? ನೋಡೋಣ.
ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಅವರೇ ಬೆಂಬಲ.
ಸೊ ಬಹಳ ನನಗೆ ಗಡ್ಕರಿಯವರು, ಡೆಲ್ಲಿಯವರು, ಮುಂಬೈಯವರು, ಪೂನಾ ಅವರು ಎಲ್ಲ ಕೂಡ ನಮ್ಮ ಟನಲ್ಲು, ನಮ್ಮ ಸೈಜ್ ಆಫ್ the tunnel ಎಲ್ಲ ನೋಡಿದ್ದಾರೆ. ನೋಡಿ ಎಲ್ಲ ಬಹಳ ಖುಷಿ ಪಟ್ಟಿದ್ದಾರೆ. ಎಲ್ಲ ಇಡೀ ಬೆಂಗಳೂರಲ್ಲೇ 50% ಕಲ್ಲೇ ಇರೋದು ಕೆಳಗಡೆ, ಭೂಮಿ ಕೆಳಗಡೆ. ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ಈಗಾಗಲೇ ಮೆಟ್ರೋಲಿ ಆ ಟನೆಲ್ಲ ನಾವು ಮಾಡಿದೀವಿ. ಮೆಟ್ರೋ 50% ರನ್ ಆಗ್ತಾ ಇರೋದು ಟನಲ್ ಇದೆ. ಅವತ್ತು ಯಾರು ಮಾತಾಡಲಿಲ್ಲ. ನಾನು ಬೇರೆ ಏನು ಕಾಮೆಂಟ್ ಮಾಡಕ್ ಹೋಗುದಿಲ್ಲ. ನಮ್ಮ ಡ್ಯೂಟಿ ನಾವು ಮಾಡಬೇಕು. It is not for me, it is for the next generation, for the future of Bangalore.
ಆಮೇಲೆ ಅದು Tunnel road ಅದು ನಿಮ್ಮ ಡ್ರೀಮ್, ಅದು ಡ್ರೀಮ್.
ನನ್ನ ಡ್ರೀಮ್ ಅಲ್ಲ, ಎಲ್ಲ ಯಂಗ್ಸ್ಟರ್ಸ್ ಡ್ರೀಮ್ ಅದು.
DK Shivakumar ಅವರು ಡ್ರೀಮ್ ಅನ್ನೋ ಒಂದು ಕಾರಣಕ್ಕೆ ಬಿಜೆಪಿಯವರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ನನ್ನ ಡ್ರೀಮ್ ಅಲ್ಲ. ನನಗೆ ಗಡ್ಕರಿಯವರು, ಮೋದಿಯವರು ಅವರೆಲ್ಲ ಪಾಠ ಹೇಳಿದ್ದಾರೆ. ಡಬಲ್ ಡೆಕ್ಕರ್ ಪ್ರೈಮ್ ಮಿನಿಸ್ಟರ್ ತೋರಿಸಿದ್ದೀನಿ ಇದನ್ನ. ಈ ಕೆಲವು ಅಬ್ಜೆಕ್ಷನ್ಗಳು ಹಾಕಿದ್ದಾರೆ. ಪ್ರೈಮ್ ಮಿನಿಸ್ಟರ್ ನೀವು ನೋಡಿ, ಆ ವಿಡಿಯೋ ತೆಗೆದು ನೋಡಿ, ಪ್ರೈಮ್ ಮಿನಿಸ್ಟರ್ಗೆ ತೋರಿಸಿ ಯಾವ ರೀತಿ ಡಬಲ್ ಡೆಕ್ಕರ್ ಮಾಡಿದ್ರು. ಪೂನಾಲ್ ಮಾಡಿದ್ದಾರೆ, ಅಲ್ಲೆಲ್ಲ ಕರೆಕ್ಟ್ ಆಗಿದೆ. ಬಾಂಬೆ ಮಾಡಿದ್ದಾರೆ, ಅಲ್ಲೆಲ್ಲ ಕರೆಕ್ಟ್ ಇದೆ ಟನಲ್. ಬೇರೆ ಬೇರೆ ಕಡೆ ಡೆಲ್ಲಿಲಿ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ಕರೆಕ್ಟ್ ಆಗಿದೆ. ಉತ್ತರ ಭಾರತದಲ್ಲಿದೆ, ಅಲ್ಲೆಲ್ಲ ಕರೆಕ್ಟ್ ಆಗಿದೆ. ಕರ್ನಾಟಕದಲ್ಲಿ ಏನೇ ಮಾಡಿದ್ರು ಅದಕ್ಕೆ ಏನಾದ್ರು ಒಂದು anti development party in Karnataka ಯಾವ್ದಾದ್ರು ಇತ್ತು ಅಂದ್ರೆ ಅದು ಬಿಜೆಪಿ. ಇವರು ಟನಲ್ ಮಾಡ್ಬೇಕಾದ್ರೆ ನಾನು ಇದೇ ಪಕ್ಕದ ರೂಮಲ್ಲಿ 334 ಫಸ್ಟ್ ಮೀಟಿಂಗ್ ಅಂದ್ಬಿಟ್ಟು ಹೇಳಿದ್ದೀನಿ, ಏನೇನ್ ಮಾಡಬೇಕು ಅಂತ ಆಲೋಚನೆ ಮಾಡಿದೀವಿ ಅಂತ ಹೇಳಿದೀವಿ. ಎಲ್ಲ ಬಂದಂತ ಎಲ್ಲ ಶಾಸಕರು ಎಲ್ಲ ಒಪ್ಕೊಂಡಿದ್ದಾರೆ. ಪಾಪ ಅವರು ಎಲ್ಲ ಇಕ್ಕಟ್ಟಲ್ಲಿ ಇದ್ದಾರೆ. ಕೆಲವ್ರು ಮಾಡ್ತಾರೆ ಬಿಡಿ, ಅದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ ಹೋಗುದಿಲ್ಲ. ನಮ್ಮ ಡ್ಯೂಟಿ ನಾವು ಮಾಡೋಣ. ವಿರೋಧ ಇದ್ದಷ್ಟು ನಾವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನಮ್ಗೆ ಒಳ್ಳೆ ಪ್ರಚಾರ ಕೊಡ್ತಾ ಇದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಜಾಗೃತಿಯಿಂದ ನಮ್ಮ ಆಫೀಸರ್ಸ್ ಕೂಡ ಜಾಗೃತಿಯಿಂದ ಪ್ರತಿ ಹಂತದಲ್ಲೂ ಕೂಡ ನಾನಾಗ್ಲಿ ಅವರಾಗ್ಲಿ ಇದನ್ನ ಹುಷಾರಾಗಿರ್ಬೇಕು. ಮೀಡಿಯಾ ಅವರು ನಮ್ಗೆ ಬೇಕಾದಷ್ಟು ಬರೆದಿದ್ದಾರೆ, ಪೇಪರ್ ಅವರೆಲ್ಲ ಅವ್ರು ಇನ್ವೆಸ್ಟಿಗೇಷನ್ ಮಾಡಿ ಬರ್ದಿದ್ದಾರೆ. ಸೊ ನಮ್ಮ ಆಫೀಸರ್ಸು ಅದ್ರಲ್ಲಿ ಏನಾದ್ರು ಅವ್ರ ಇನ್ವೆಸ್ಟಿಗೇಷನ್ ಒಳ್ಳೇದಿತ್ತು ಅಂದ್ರೆ we are ready to receive their suggestions also. ತಪ್ಪಾಗಿದ್ರೆ ತಿದ್ದಕ್ಕೂ ರೆಡಿ ಇದ್ದೀವಿ ನಾವು. There is no hard and fast rule. ನಮಗೆ ಲೀಗಲ್ ಆಗಿರ್ಬೇಕು, ಒಳ್ಳೇದಾಗಬೇಕು, ರಾಜ್ಯಕ್ಕೆ ಅನುಕೂಲ ಆಗಬೇಕು. Time is money, ಎಲ್ಲರಿಗೂ ಟೈಮ್ ಉಳಿಬೇಕು.
ಸರ್, ಬಿಹಾರ ಎಕ್ಸಿಟ್ ಪೋಲ್ ಬಂದಿದೆ ಸರ್. ನಿನ್ನೆ ಎಕ್ಸಿಟ್ ಪೋಲು ಮೈತ್ರಿಕೂಟಕ್ಕೆ, ಮಹಾಗಠಬಂಧನ್ಗೆ ಸಾಕಷ್ಟು ಹಿನ್ನಡೆ ತರುತ್ತೆ, NDA ಕೂಟಕ್ಕೆ ಗೆಲುವಾಗುತ್ತೆ ಅನ್ನೋ ಬಹುತೇಕ ಎಲ್ಲ ಇದು ಕೂಡ ಕೊಟ್ಟಿದ್ದಾರೆ ಸರ್.
ನೋಡಪ್ಪ, ಎಕ್ಸಿಟ್ ಪೋಲ್ ಬಗ್ಗೆ ನನಗೆ ಯಾವತ್ತೂ ನಂಬಿಕೆ ಇಲ್ಲ. ನಾನು ಯಾವತ್ತೂ ನನಗೆ ಎಕ್ಸಿಟ್ ಪೋಲ್ ನಾನು ನಮ್ಮ ಪರ ತೋರಿಸಿದ್ರು ನಾನು ಒಪ್ಕೊಂಡಿಲ್ಲ. ತಟ್ಟೆ ಮರ ಏಟು ಹೆಂಗೆ ಅಂತ ಹೇಳಕ್ಕಾಗಲ್ಲ. ರಿಸಲ್ಟ್ ಬರಲಿ. ನಮ್ಮ ಸ್ಟೇಟಲ್ಲೂ ಬಹಳ ಎಕ್ಸಿಟ್ ಪೋಲು ನೀವು ಯಾರು ನಾವು ಬರ್ತೀವಿ ಅಂತ ಬರ್ದಿರಲಿಲ್ಲ. ನಾನು ಮಾತ್ರ ನನ್ನ ನಂಬರ್ ಹಿಡ್ಕೊಂಡು ಬಂದಿದ್ದೆ. ಬೈ ಎಲೆಕ್ಷನ್ ಅಲ್ಲೂ ಅಷ್ಟೇ, ಬರ್ಕೊಳ್ಳಿ 3 ಅಂತ ಹೇಳಿದ್ದೆ. ಸೊ ಹಂಗೆ ಯಾರು ಮಾತಾಡಿಲ್ಲ. ಅದು ಬಿಡಿ, ಅದ್ರ ಪಾಡೋದು ಅವ್ರೇನೋ ಹೇಳ್ಕೊಂಡಿರ್ತಾರೆ.
ಏನ್ ಜನ ಏನು ನಮ್ಗೆ ನಂಬರ್ ಕೊಡ್ತಾರೆ, ಏನ್ ಆಶೀರ್ವಾದ ಮಾಡ್ತಾರೆ, ಗೆಲ್ತಾರೆ, ಸೋಲ್ತಾರೆ, ಅವೆಲ್ಲ ನಡೀತಾ ಇರ್ತದೆ. ಯಾರು ಸೋತಿಲ್ಲ, ಯಾರು ಗೆದ್ದಿಲ್ಲ, ಎಲ್ಲರೂ ಸೋತವ್ರೆ, ಎಲ್ಲರೂ ಗೆದ್ದಿದ್ದಾರೆ.
ಅಲ್ಲ, ಬಿಹಾರದ ಚುನಾವಣೆ ಫಲಿತಾಂಶ ರಾಜ್ಯದ ರಾಜಕಾರಣ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ಚರ್ಚೆಗಳು ನಡೀತಾ ಇದೆ.
ಯಾವ ಚರ್ಚೆನೂ ಬೇಡ, ಯಾವ ಪರಿಣಾಮನೂ ಬೀರಲ್ಲ. Karnataka is a leader of development and leader of social change. ಸಾಮಾಜಿಕ ಬದಲಾವಣೆಗೆ, ಆರ್ಥಿಕ ಬದಲಾವಣೆಗೆ, ಆಡಳಿತಕ್ಕೆ ನಮ್ಮದೇ ಆದಂತ ಒಂದು ಶಿಸ್ತಿನ ಬದ್ಧತೆಯ ಸರ್ಕಾರ ಇದೆ.
ಈ ಒಂದು ಫಲಿತಾಂಶದ ಯಾವುದೇ
ಈಗ ತಾನೇ ನೋಡಿ ಯಾಕೆ ಬಂದ್ರು ಅವರು. Foreign minister wanted to come to Bengaluru. ನನ್ನ ಮೀಟ್ ಮಾಡ್ತಾ ಇದ್ದಾರೆ, ಚೀಫ್ ಮಿನಿಸ್ಟರ್ ಮೀಟ್ ಮಾಡ್ತಾ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.